ಸಂಗೊಳ್ಳಿ ರಾಯಣ್ಣ ಯಾವಾಗ ಜನಿಸಿದನು? ಸಂಗೊಳ್ಳಿ
15 1798ರ.
ಕ್ಷೀರಸಾಗರ, ಕ್ಷೀರಸಾಗರ ಈ ಪದದ ಅರ್ಥವೇನು?
ಹಾಲಿನ ಸಾಗರ.
ಹಾಲಿನ. ರಾಮನು ಪರೀಕ್ಷೆಯನ್ನು ಬರೆದನು. ಈ ವಾಕ್ಯದಲ್ಲಿರುವ ಕಾಲ?
ಭೂತಕಾಲ.
Right answer. Chandrashekhar ಕಂಬಾರರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ? ಸಿರಿಸಂಪಿಗೆ. ಭಾರತ ದೇಶದ ಒಂಬತ್ತನೆಯ ಜನರಲ್ ಯಾರು?
G G Bevoor.
G G Bevoor. ಸಾವಿರ ಒಂಟೆಯ ಸರದಾರ ಎಂಬ ಬಿರುದನ್ನು ಯಾರು ಪಡೆದಿದ್ದರು?
ಸಂಗೊಳ್ಳಿ ರಾಯಣ್ಣನ ಮುತ್ತಜ್ಜ.
ತಾತ ಸಂಗೊಳ್ಳಿ ರಾಯಣ್ಣ. ತಾವು ಸಿದ್ದಾಪುರ್ ರವರು ಯಾವ ಜಿಲ್ಲೆಯಲ್ಲಿ ಜನಿಸಿದರು?
ವಿಜಯಪುರ.
Good, right answer. Shambhulinga ಬೆಟ್ಟ ಯಾವ ನದಿಯ ದಡದ ಮೇಲಿದೆ? ಶಂಭುಲಿಂಗ
ಕಾವೇರಿ ತೀರದ.
ಷಟ್ಪದಿಯಲ್ಲಿರುವ ಭಾಮಿನಿ ಷಟ್ಪದಿಯಲ್ಲಿರುವ ಸಾಲುಗಳ ಸಂಖ್ಯೆ ಎಷ್ಟು? Right answer. ರಾಮನಿಗೆ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು?
ಚತುರ್ಥಿ.
Right answer. 1942ರಲ್ಲಿ ಗಾಂಧೀಜಿಯವರು ಯಾವ ಘೋಷಣೆ ಮಾಡಿದರು? ಇದು
ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ.
Right answer. ಬ್ರಿಟಿಷರೇ.
ನಾವು.
ರೈಟ್ ಆನ್ಸರ್. ಬಿ ತಂಡಕ್ಕೆ ಬರೆಯುತ್ತೇನೆ. ಇಂಗ್ಲಿಷ್ ಹೇಳ್ರಿ. Write a letter. Justice opposite word.
Injustice.
Right answer. Injustice. How many alphabet are there in English? Right answer. One. Are the articles? Articles ಯಾವ? What are A and the? 9. How many lines does sonnet have? How many lines does a sonnet have? How many lines?
14.
14 lines. Right answer. 15. Read pass par. Pronunciation ಒಂದರವಾಗತ್ತೆ. Read, R E A D, read. Read pass par.
Red.
Read, read. Spelling same ಆಗ್ತಾವು, pronunciation ಒಂದರ ಆಗತ್ತೆ, ಚೇಂಜ್ ಆಗತ್ತೆ. ನಾಲ್ಕು. What are the vowels? Vowels ಯಾವ?
A E I O U.
A E I O U. 11. Poet change the gender. Poet change the gender. Poet change the gender.
ಕನ್ನಡದಾಗ ಪೋಯೆಟ್ ಅಂದ್ರೆ ಕವಿ, ಹೌದು? ಕವಿ, ಕವಯಿತ್ರಿ. ಕವಯಿತ್ರಿ ಕನ್ನಡದಾಗ ಏನಂತಾರ ಮೇಡಮ್? ಅಲ್ಲೇ ಸ್ವಲ್ಪ ಚೇಂಜ್ ಮಾಡ್ರೆ ಅಷ್ಟೇ ಆಯ್ತು.
ಏ.
ಯಾಕ?
ಎಲ್ಲಾರಿಗೂ ಬರ್ಲಿಕ್ಕೆ ನಿಮಗೆ ಲಾಸ್ಟಕ್ಕೆ.
ನೀರಾಜನ ಅಂತ ಕೊಂಡಿರ್ತೇವೆ ಬರ್ಲಿ.
Poets.
Tooth plural form.
Teeth.
Right answer. ಒಂದು ವಸ್ತುವಿನ ಬೆಲೆ 6 ರೂಪಾಯಿ ಆದ್ರೆ ಅಂತಹ ಆರು ವಸ್ತುಗಳ ಬೆಲೆ ಎಷ್ಟು?
36.
Right answer, 36. ವೃತ್ತದ ಅತ್ಯಂತ ದೊಡ್ಡ ಜ್ಯಾ ಯಾವುದು?
ವ್ಯಾಸ.
Right answer. English. ಪೂರ್ಣ ಸಂಖ್ಯೆಗಳನ್ನು ಯಾವ ಸಂಕೇತದಿಂದ ಸೂಚಿಸುತ್ತಾರೆ? ಪೂರ್ಣ ಯಾವ ಸಂಕೇತ, ಇಂಗ್ಲಿಷ್ ಭಾಷೆ ಯಾವ ಸಂಕೇತ ಸೂಚಿಸುತ್ತಾರೆ?
W.
Means -5 x y z square. ಅದು ಜೆಡ್ ಸ್ಕ್ವೇರ್ ನ ಸಹಗುಣಕಗಳು ಯಾವುವು?
-5 xy.
-5 x y. 2 a ಅನ್ನು -4 ಎ ನಿಂದ ಕಳೆ.
7.
ವ್ಯಾಸ 10.4 ಸೆಂಟಿಮೀಟರ್ ಆದ್ರೆ ತ್ರಿಜ್ಯ ಎಷ್ಟು?
5.2.
Right. X raise to 10 10 upon x raise to 10. Solve it. Right answer.
ಮರುಭೂಮಿಯಲ್ಲಿ ಬೆಳೆಯುವ ಸಸ್ಯಗಳಿಗೆ ಏನೆನ್ನುವರು? 0 5 ಸರಿಯಾದ ಉತ್ತರ. ಆಗ್ರಾದ ತಾಜ್ ಮಹಲ್ ಯಾವ ಶಿಲೆಯಿಂದ ರಚನೆಗೊಂಡಿದೆ?
ಅಮೃತ ಶಿಲೆಯಿಂದ.
ಸರಿಯಾದ ಉತ್ತರ. ಮರಳಿನಲ್ಲಿ ಬೆಳೆಯುವ ಸಸ್ಯಗಳಿಗೆ ಏನೆನ್ನುವರು? ಸರಿಯಾದ ಉತ್ತರ. ನೀರು ಘನೀಕರಿಸುವ ಬಿಂದು ಎಷ್ಟು ಕೆಲ್ವಿನ್? ಮಾನವನ ದೇಹದ ತಾಪ ಎಷ್ಟು ಡಿಗ್ರಿ ಫ್ಯಾರನ್ಹೀಟ್?
28.6 degree Fahrenheit.
ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ ಎಷ್ಟು?
ವೈದ್ಯಕೀಯ.
35 ಡಿಗ್ರಿ ಸೆಲ್ಸಿಯಸ್ನಿಂದ 42 ಡಿಗ್ರಿ ಸೆಲ್ಸಿಯಸ್.
ಯಾವುದೇ ನೈಸರ್ಗಿಕ ಉಪಗ್ರಹವಿಲ್ಲದ ಎರಡು ಗ್ರಹಗಳು ಯಾವುವು?
ಬುಧ, ಶುಕ್ರ.
Right answer. ಗುಂಪನ್ನು ಕಂಡು ಹಿಡಿದವರು ಯಾರು ಅಥವಾ ಪಿತಾಮಹ?
ರಕ್ತದ.
Karl Landsteiner.
ಎಲ್ಲರ ಅವಶ್ಯಕತೆಯನ್ನು ಪೂರೈಸುತ್ತದೆ, ಆದರೆ ದುರಾಸೆಗಳಲ್ಲ ಎಂಬ ಮಾತನ್ನು ಹೇಳಿದ ವ್ಯಕ್ತಿ ಯಾರು? Good, right answer. Africa ಖಂಡ ಮತ್ತು ಏಷ್ಯಾ ಖಂಡ, ಆಫ್ರಿಕಾ ಖಂಡ ಮತ್ತು ಏಷ್ಯಾ ಖಂಡವನ್ನು ಬೇರ್ಪಡಿಸುವ ಸಮುದ್ರದ ಹೆಸರೇನು? Right answer. ಭಾರತವು ಅಂಟಾರ್ಟಿಕಾ ಖಂಡದಲ್ಲಿ ನಿರ್ಮಿಸಿದ ಸರೋವರದ ಹೆಸರೇನು?
ಪ್ರಿಯದರ್ಶಿನಿ.
Right answer, Priyadarshini. ನದಿ ಎರಡು ಉಗಮದ ಮೂಲಗಳು? Very good. White Nile and Blue. Antarctic ಖಂಡದ ಪಶ್ಚಿಮಕ್ಕೆ ಕಂಡುಬರುವ ಸಾಗರ ಯಾವುದು? ರೈಟ್ ಆನ್ಸರ್, ಪೆಸಿಫಿಕ್ ಮಹಾಸಾಗರ.
RBI ಯಾವಾಗ ಸ್ಥಾಪನೆ ಆಯಿತು?
ಪಾಕಿಸ್ತಾನದ ಕೇಂದ್ರ
ಹಾ.
Right answer.
Right answer. Morarji Desai. Abhay right answer. ದ್ರವ ರೂಪದ ಲೋಹ? ಪಾದರಸ. ಭಾರತೀಯ ಬಾಹ್ಯಾಕಾಶದ ಪಿತಾಮಹ ಯಾರು? ವಿಕ್ರಮ್ ಸಾರಾಭಾಯಿ, right answer. ಕರ್ನಾಟಕದ ರಾಜ್ಯಸಭಾ ಸ್ಥಾನಗಳು ಎಷ್ಟು? 12, right answer. ನಗಿಸುವ ಅನಿಲ? ನೈಟ್ರಸ್ ಅಥವಾ ನೈಟ್ರಿಸ್ ಆಕ್ಸೈಡ್. ಹುಳಿ ಮಾವಿನ ಮರ, ಇದು ಯಾರ ಆತ್ಮಕಥನ? ಪಿ ಲಂಕೇಶ್. ದುಂಡು ಮಲ್ಲಿಗೆ, ಇದು ಯಾರು ಬರೆದ ಕೃತಿ? ದುಂಡು ಕೆ.ಎಸ್. ನರಸಿಂಹಸ್ವಾಮಿ.
ಶ್ರೀ ರಾಮಾಯಣ ದರ್ಶನಂ, ಶ್ರೀ ರಾಮಾಯಣ ದರ್ಶನಂ ಕೃತಿಯನ್ನು ಬರೆದ ಲೇಖಕರ ಹೆಸರು? ಚಂದ್ರಶೇಖರ್ ಕಂಬಾರರು ಯಾವ ಜಿಲ್ಲೆಯವರು? ಕರ್ನಾಟಕ ಎಂದು ಅಥವಾ ಮೈಸೂರು ರಾಜ್ಯಕ್ಕೆ ಕರ್ನಾಟಕದ ಮರುನಾಮಕರಣ ಯಾವಾಗ ಮಾಡ್ತಾರೆ?
1973 November 1.
ಸರಿಯಾದ ಉತ್ತರ.
Wipe plural form is wipe.
Wives.
Wives is the right answer. Parts of speech.
Parts of speech means parts of sentence.
Right answer. How many letters of alphabet are there in English? 26, right answer. How many indefinite articles are there in English?
Two.
Two is the right answer. Change the gender. Gender change ಮಾಡೋದು. Brother and dash dash.
Brother and sister.
Brother and sister, right answer. Use the correct article. Dash dash umbrella.
An umbrella is the right answer.
ಆಯತದ ಉದ್ದ, ಉದ್ದ ಅಗಲ. ಹಾ, ಆಯತ ಕೊರೆ ಉದ್ದ 6 ಮೀಟರ್, 6 ಮೀಟರ್ ಕೊರೆ. ಹಾ, ಅಗಲ 4 ಮೀಟರ್. ಸುತ್ತಳತೆ, ಸುತ್ತಳತೆ 20 ಮೀಟರ್. ಸುತ್ತರಿಗೆ ಉದ್ದ 9 ಮೀಟರ್, 9 ಮೀಟರ್. ಅಗಲ 5 ಮೀಟರ್. ವಿಸ್ತೀರ್ಣ ಅಳತೆ ಪ್ರಮಾಣ ಕಟ್ಟಾಗಿರ್ಬೇಕು. ವಿಸ್ತೀರ್ಣ, ವಿಸ್ತೀರ್ಣ ಹೇಳ್ಬೇಕು. ಆಯ್ತು, ವಿಸ್ತೀರ್ಣ ಎಷ್ಟು?
45 metre square.
Very good. 45 ಚೌಕದ ಒಂದು ಬಾವಿನ ಅಳತೆ 6 ಮೀಟರ್. ಇದರ ಸುತ್ತಳತೆ ಎಷ್ಟು?
24.
24 metre. Right answer. -1 25, ಐದರ ಘಾತಾಂಕ ರೂಪದಾಗ ಬರಿಬೇಕು.
-5 cube.
Right answer. -5. ಅತಿ ಚಿಕ್ಕ ಭಾಜ್ಯ ಸಂಖ್ಯೆ. Right answer.
Andhra Pradesh ರಾಜ್ಯವನ್ನು ಯಾವ ವರ್ಷ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಎಂದು ಎರಡು ರಾಜ್ಯಗಳನ್ನಾಗಿ ವಿಭಾಗಿಸಲಾಗಿದೆ?
ಬರ್ಸೇನ್, ಜಿಕೆದಾಗೂ ಬರ್ಸೇನಿ. ಆಂಧ್ರ ಪ್ರದೇಶ ತೆಲಂಗಾಣ ಯಾವಾಗ ಹೊಡೆದ್ರ?
2014.
4.
ಯಾವ ಪ್ರಮುಖ ಸೇಂಟ್ ಮೇರೀಸ್ ಅಥವಾ ತೋನ್ಸೆಪಾರ್ ದ್ವೀಪವು ಯಾವ ಆಕೃತಿ ಸ್ತಂಭ ಮಾದರಿಯ ಶಿಲಾರಚನೆಯಾಗಿದೆ?
ಯಾವ ಆಕಾರದಲ್ಲಿದೆ? ಯಾವ ಆಕಾರದಲ್ಲಿದೆ?
ಯಾವ ಆಕಾರದಲ್ಲಿ?
ತೋನ್ಸೆ ಪಾರದೀಪ್.
ಚಂದ್ರನ ಪರಿಭ್ರಮಣ ಅವಧಿ ಎಷ್ಟು?
ಚಂದ್ರನ ಪರಿಭ್ರಮಣ
29.5.
5 ಒಂದು ದಿನ ಹೇಳ್ಬೇಕು, ಅಳತೆ ಹೇಳ್ಬೇಕು.
ಒಂದು ಏನದ? ಮಾನವನ ದೇಹದ ತಾಪ ಎಷ್ಟು ಡಿಗ್ರಿ ಫ್ಯಾರನ್ಹೀಟ್?
ಫ್ಯಾರನೀಟ್ ಒಳಗೆ ಹೇಳ್ಬೇಕು. ಫ್ಯಾರನೀಟ್,
98.6 ಡಿಗ್ರಿ ಫ್ಯಾರನ್ಹೀಟ್.
ಫ್ಯಾರನೀಟ್.
ಖಂಡದೊಳಗ ಒಂದು ಸರೋವರ ನಿರ್ಮಾಣ ಮಾಡಿ, ಸರೋವರ, ಸರೋವರ.
ಪ್ರಿಯದರ್ಶನ್ ಯಾರು ಕರಿತಿದ್ರು
ಜಗತ್ತಿನಲ್ಲಿ ಅತ್ಯಂತ ಉದ್ದವಾದ ನದಿ ಯಾವುದು? ಜಗತ್ತಿನ
ಜಗತ್ತಿನಲ್ಲಿ?
ನೈಲ್ ನದಿ. 13.
ಗಾಂಧೀಜಿಯವರನ್ನು ರಾಷ್ಟ್ರಪಿತ ಎಂದು ಕರೆದವರು?
ಪ್ರಶ್ನೆ ಕೊಡೋರು ಅದು ಹೇಳಿ.
ಸುಭಾಷ್ ಚಂದ್ರ ಬೋಸ್.
ರಾಸು ಬರ
ಜೈ ಜವಾನ್ ಜೈ ಕಿಸಾನ್ ಇದು ಯಾರ ಘೋಷಣೆ?
ಲಾಲ್ ಬಹದ್ದೂರ್ ಶಾಸ್ತ್ರಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಫಾದರ್. ಭಾರತದ ರಾಷ್ಟ್ರ ಲಾಂಛನದಲ್ಲಿ ಕಂಡುಬರುವ ಪ್ರಾಣಿಗಳು ಎಷ್ಟು ಮತ್ತು ಯಾವುವು?
ಕುದುರೆ, ಆನೆ, ಗೂಳೆ, ಸಿಂಹ.
ಗೂಳಿ ಅಲ್ಲ, ಗೂಳಿ.
ಕೋಳಿ. ಭೂಪಾಲ್ ಅನಿಲ ದುರಂತಕ್ಕೆ ಕಾರಣವಾದ ಅನಿಲ ಆಸಿಡ್ ಯಾರು ಹೇಳ್ತೀರಿ?
Methyl isocyanate.
methyl Isocyanate. Philippines ದೇಶದ ನಾಣ್ಯ, ಫಿಲಿಪೈನ್ಸ್ ದೇಶದ ನಾಣ್ಯ ಪೆಸೋ. ಭೂತಾನ್ ರಾಜಧಾನಿ ಭೂತಾನ್ ಥಿಂಪು.
ಹೇಳತ್ತಿಲ್ಲ.
ಹುಲಿ ವೈಜ್ಞಾನಿಕ ಹೆಸರ, ಹುಲಿಯ ವೈಜ್ಞಾನಿಕ ಹೆಸರು
ಕರೆಕ್ಟ್ ಸರ್.
ಫೆಲಿಸ್ ಟೈಗ್ರಿಸ್. ಕುದುರೆಯ ವೈಜ್ಞಾನಿಕ ಹೆಸರು ಕುದುರೆ ಇಕ್ಟಸ್ ಕ್ಯಾಬಲಸ್. ಡಿಸ್ಕಷನ್ ಮಾಡಿದ್ದಲ್ಲ. ಭಾರತದ ಪ್ರಥಮ ಕೃತಕ ಉಪಗ್ರಹ ಯಾವಾಗ ಉಡಾವಣೆ ಮಾಡಿ?
1975.
1975. ಮಂಕುತಿಮ್ಮನ ಕಗ್ಗ ಇದು ಯಾರು ಬರೆದ?
DVG.
DVG.
ಸರಿ.
ಬೆಳ್ಳಾವೆ ಮೈಲಾರಯ್ಯ ಶ್ರೀಕಂಠಯ್ಯನವರ ಕಾವ್ಯನಾಮ ಶ್ರೀ ಸಿರಿ.
ಶ್ರೀ.